68ನೆಯ ಪರಿನಿರ್ವಾಣ ದಿನ ನಿಮಿತ್ತವಾಗಿ ಇವತ್ತು ದಾಂಡೇಲಿಯಲ್ಲಿರುವ ನಗರಸಭೆ ಮೈದಾನ, ನಗರಸಭೆಯ ಒಂದು ಆವರಣದಲ್ಲಿರುವ ಬಾಬಾ ಸಾಹೇಬ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಸಲ್ಲಿಸುವ ಮುಖಾಂತರ, ದೀಪ ಬೆಳಗಿಸುವ ಮುಖಾಂತರ ನಾವು ಇವತ್ತು ಅವರನ್ನು ಸ್ಮರಿಸಿಕೊಳ್ತಾ ಇದ್ದೀವಿ. ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಜೀವನ, ಬಾಲ್ಯ ಜೀವನ ಬಹಳ ಕಷ್ಟವಾಗಿತ್ತು. ಅವರ ಜೀವನದುದ್ದಕ್ಕೂ ಕೂಡ ಕಷ್ಟವನ್ನು ಅನುಭವಿಸಿ ವಿದ್ಯಾಭ್ಯಾಸವನ್ನು ಮಾಡಿ, ಬೇರೆ ದೇಶದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ ನಂತರವೂ ಕೂಡ ಅವರು ನನ್ನ ದೇಶಕ್ಕೆ ನಾ ಏನಾದರೂ ಕೊಡುಗೆ ಕೊಡಬೇಕಂತ ಹೇಳ್ಬಿಟ್ಟು ಇಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿ ಹೋರಾಟಗಾರರಾಗಿ ಎಲ್ಲ ಹೋರಾಟಗಾರರಲ್ಲೂ ಭಾಗವಹಿಸಿ ದೇಶಕ್ಕೆ ಸ್ವಾತಂತ್ರ್ಯ ಸಿಗುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ, ಅದಲ್ಲದೆ ನಮ್ಮ ದೇಶವನ್ನು ಇನ್ನು ಮುಂದೆ ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಚಿಂತನೆ ಬಂದಾಗ ಸಂವಿಧಾನವನ್ನು ನಮಗೆ ಬೇಕು ಅನ್ನುವಂಥ ಸಂದರ್ಭದಲ್ಲಿ ಈ ಬಹಳಷ್ಟು ರಾಷ್ಟ್ರಗಳ ಸಂವಿಧಾನವನ್ನು ತರಿಸಿ ಅಧ್ಯಯನ ಮಾಡಿ, ನಮ್ಮ ದೇಶ ಎಲ್ಲ ಧರ್ಮಗಳಿಂದ ಕೂಡಿರ್ತಕ್ಕಂಥ ಜಾತ್ಯತೀತ ದೇಶ, ಇದಕ್ಕೆ ಅನುಕೂಲ ಆಗುವ ರೀತಿ ಒಳಗೆ ಅವರು ಸಂವಿಧಾನವನ್ನು ರಚಿಸಿ 3 ವರ್ಷಗಳವರೆಗೆ ಸತತವಾಗಿ ಸಂವಿಧಾನವನ್ನು ರಚಿಸಿ ತಮಗೆ ಆರೋಗ್ಯ ಎಷ್ಟೊಂದು ತೊಂದರೆ ಕೊಟ್ಟರು ಕೂಡ ಅದಕ್ಕೆ ಲೆಕ್ಕಿಸದೇನೆ ಅವರ ಒಂದು ಅಖಂಡ ದೇಶದ ಒಂದು ಹಿತಾಸಕ್ತಿಗೋಸ್ಕರ ಸಂವಿಧಾನವನ್ನು ರಚಿಸಿ ವಿಶ್ವದ ಅತಿ ದೊಡ್ಡ ಸಂವಿಧಾನ ಅಂತ ಹೇಳ್ಬಿಟ್ಟು ನಮ್ಮ ಸಂವಿಧಾನವನ್ನು ಹೇಳ್ತಾರೆ. ಆ ನಿರ್ಮಾಣ ಆಗಲಿಕ್ಕೆ ಬಾಬಾ ಸಾಹೇಬ್ ಅವರ ಒಂದು ಕೊಡುಗೆ ಅಪಾರವಾಗಿದೆ. ಅದನ್ನು ಮಾಡಿರ್ತಕ್ಕಂಥ ಅವರಿಗೆ ನಾವು ಇವತ್ತಿನ ದಿವಸ ಅವ್ರಿಗನ್ನ ದೇಶದಾದ್ಯಂತ ಅವರ ಒಂದು ಪರಿನಿರ್ವಾಣ ದಿನವನ್ನು ಆಚರಿಸ್ತಾ ಇದ್ದಾರೆ. ಯಾಕಂದರೆ ಅವರು ಒಂದು ತಮ್ಮ ಒಂದು ಜೀವನವನ್ನು ಸಂಪೂರ್ಣವಾಗಿ ದೇಶದ ಸಲುವಾಗಿ ಒಂದು ಪಣಕ್ಕಿಟ್ಟು ಮುಂದಿನ ಭವಿಷ್ಯಕ್ಕಾಗಿ ಅವರು ಏನೋ ತಮ್ಮ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಿದರು. ಆ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ಅವ್ರಿಗೆ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಅವರು ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ನಾವು ಬಹಳಷ್ಟು ಜನ ಹೇಳ್ತಾರೆ ಸಂವಿಧಾನವನ್ನು ರಚಿಸಿದ್ದಾರೆ, ಸಂವಿಧಾನ ಶಿಲ್ಪಿ ಅಂತ ಹೇಳ್ತಾರೆ. ಇದು ಅವರ 3 ವರ್ಷ ಶ್ರಮ ಮಾತ್ರ, ಅವರ ಜೀವನ ಪೂರ ಶ್ರಮ ಇನ್ನಷ್ಟು ಸಾಕಷ್ಟಿದೆ. ಅದರ ಅಧ್ಯಯನನೂ ಕೂಡ ಆಗಬೇಕಾಗಿದೆ, ಅದರ ಕುರಿತೂ ಕೂಡ ಚಿಂತನೆ ಆಗಬೇಕಾಗಿದೆ. ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ನಾವು ಇವತ್ತನ್ನು ನೋಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಆ ಪ್ರದೇಶವನ್ನು ವಶಪಡಿಸಿಕೊಳ್ಳುವುದು ಬಹಳಷ್ಟು ಮುಖ್ಯವಾಗಿತ್ತು. ಆ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರ ಜೊತೆಯಲ್ಲಿ ಅವರು ಚರ್ಚೆ ಮಾಡಿ, ಯುದ್ಧವನ್ನು ಮಾಡಲಿಕ್ಕೆ ಬರುವುದಿಲ್ಲ, ಆದರೆ ಪೊಲೀಸ್ ಕಾರ್ಯಾಚರಣೆಯನ್ನು ಮಾಡ್ಲಿಕ್ಕೆ ಬರ್ತೈತೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಪೊಲೀಸ್ ಕಾರ್ಯಾಚರಣೆಯನ್ನು ಮಾಡಿ ಅದನ್ನು ಭಾರತ ದೇಶಕ್ಕೆ ವಶಪಡಿಸ್ಕೊಳ್ತಾರೆ. ಮತ್ತು ಪಾಕಿಸ್ತಾನ ನಮ್ಮ ಮೇಲೆ ಅತಿಕ್ರಮ, ನಮ್ಮ ಮೇಲೆ ಯುದ್ಧ ಮಾಡಿದಂಥ ಸಂದರ್ಭದಲ್ಲಿಯೂ ಕೂಡ ಸಾಕಷ್ಟು ಯೋಜನೆಗಳನ್ನು ಕೂಡ ಅವರು ಹಮ್ಮಿಕೊಂಡು ಸಂವಿಧಾನವನ್ನು ಅವರು ಒಂದು ಯಾವಾಗಲೂ ಕೂಡ ತಿದ್ದುಪಡಿ ಸಂಪೂರ್ಣ ಬದಲಾವಣೆ ಮಾಡ್ಲಿಕ್ಕೆ ಬರದೇ ಇರೋ ರೀತಿ ಒಳಗ ದೊಡ್ಡ ಪ್ರಮಾಣದೊಳಗೆ ಬರೆದಿಟ್ಟಿದ್ದಾರೆ. ಅವರು ಒಂದು ಮಾತು ಹೇಳಿದ್ರು, ಏನಂದ್ರೆ ನಾವು ಸಂವಿಧಾನವನ್ನ ನಾವು ಇಲ್ಲಿವರೆಗೂ ಕೂಡ ರಥವನ್ನ ಜಕ್ಕೊಂಡು ಬಂದಿದ್ದೀವಿ, ಅದನ್ನ ನೀವು ಮುಂದೆ ಜಕ್ಕೊಂಡು ಹೋಗ್ರಿ, ಹೋಗದಿದ್ರ ಒಳ್ಳೆ ಹೋಗಿ ಇಡಬೇಡ್ರಿ, ಈ ಇದ್ದಷ್ಟಕ್ಕೆ ಬಿಡ್ರಿ.
ಹಾಂ ಸರ್.
ಅಂದ್ರೆ ಆ ಒಂದು ಸಂವಿಧಾನ ಅಷ್ಟು ಇದೆ, ಅದನ್ನ ಬದಲಾವಣೆ ಮಾಡುವಂಗಿಲ್ಲ, ಮತ್ತ ಅದನ್ನ ಅದರ ರೀತಿ ಒಳಗೆ ನಡಿಬೇಕು.
ಹೌದಾ? ಸರಿ ಸರಿ, ಬಂದೆ ರೀ ಈಗ.
ಮತ್ತು ಅದರಲ್ಲಿ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳನ್ನ ಎಲ್ರಿಗೂ ಕೊಟ್ಟಿದ್ದಾರೆ. ಅಧ್ಯಯನ ಮಾಡೋದು ಸಾಕಷ್ಟಿದೆ. ಅದರ ಸಲುವಾಗಿ ಅವರ ಜೀವನವನ್ನು ಸಂಪೂರ್ಣವಾಗಿ ಮುಡುಪಿಟ್ಟಿರ್ತಕ್ಕಂಥ ಒಂದು ಅಂಬೇಡ್ಕರ್ ಬಾಬಾ ಸಾಹೇಬ್ ಅವ್ರಿಗೆ ನಾವು ಗೌರವವನ್ನು ಸಲ್ಲಿಸಬೇಕು ಅನ್ನೋ ಒಂದು ಉದ್ದೇಶ ಸಲುವಾಗಿ ಇವತ್ತಿನ ದಿವಸ ಮಾಲಾರ್ಪಣೆ ಮಾಡಿ ಅವರಿಗೆ ನಾವು ಗೌರವವನ್ನು ಸಲ್ಲಿಸಿದ್ವಿ. ಆ ನಿಮಿತ್ತವಾಗಿ ಬಂದಿರತಕ್ಕಂಥ ಅವರಿಗೆ ಎಲ್ರಿಗೂ ಕೂಡ ಮತ್ತೊಂದು ಸಾರಿ ನಾನು ಧನ್ಯವಾದ ತಿಳಿಸಿ ನಮ್ಮ ಹಿರಿಯರು ಸುಭಾಷ್ ಅವರು ಒಂದೆರಡು ಮಾತಾಡ್ತಾರೆ. ಈ ರೀತಿಯಾಗಿ ಕೊಠಾರಿ ಅವರು ಒಂದೆರಡು ಮಾತಾಡ್ತಾರೆ.
ಸರ್, ನಾನು ಹೋಗ್ಬೇಕಾ?
Yes, thank you, thank you. ಇಲ್ಲ.
ಇವತ್ತು ಡಿಸೆಂಬರ್ 6, ಡಿಸೆಂಬರ್ 6 ಅಂತ ಹೇಳಿದ್ರೆ ನಾವು ಇವತ್ತು ನಮಗೆ ನಮ್ಮ ಪಾಲಿನ ದೇವರಾದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕಳೆದುಕೊಂಡಂಥ ದಿನ. ಸೊ ಈ ದಿನದಂದು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಎಸ್ ಸಿ ಘಟಕದ ವತಿಯಿಂದ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ದೀಪಗಳನ್ನು ಹಚ್ಚುವ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಕಾರಣ ನಾವೊಂದು ನಗರಸಭೆಯಲ್ಲಿ ಮನವಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಇವತ್ತು ಹಲವಾರು ಸಂಘಟನೆಗಳು ಮಾಲಾರ್ಪಣೆ ಮಾಡ್ಲಿಕ್ಕೆ ಬಂದಿದ್ದು, ಆದರೆ ಇಲ್ಲಿ ಒಂದು ಏಣಿ ವ್ಯವಸ್ಥೆ ಇಲ್ಲ. ಸೊ ಇದೊಂದು ನಮಗೆ ಒಂದು ಅವಮಾನಕರ ಘಟನೆ ಆಗಿರುತ್ತದೆ. ಸೊ ಅದಕ್ಕಾಗಿ ನಾನು ದಯಮಾಡಿ ಹೇಳ್ತೀನಿ, ಒಂದು ಎರಡಿಲ್ಲ 3 ದಿನದಲ್ಲಿ ಇಲ್ಲಿ ಒಂದು ಏಣಿ ವ್ಯವಸ್ಥೆ ಮಾಡಿಕೊಟ್ಟರೆ ನನಗೊಂದು ಒಳ್ಳೆಯ ವಿಚಾರವಾಗುತ್ತೆ ಎಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಭಾರತ ರತ್ನ ಬಾಬಾ ಸಾಹೇಬ್ ಅವ್ರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅವ್ರಿಗೆ. ಮುತ್ತವ್ರ ಒಂದೆರಡು ಮಾತಾಡ್ಬೇಕು.